Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ದೇವಸ್ಥಾನ ಶೈಲಿಯಲ್ಲಿ ಒಂದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಹುಳಿಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಸಿಹಿ ಕುಂಬಳಕಾಯಿ ಏನು ಮಾಡಿದ್ದೀನಿ, ಮೇಲಿಂದೆಲ್ಲ ಸಿಪ್ಪೆ ತೆಗೆದುಬಿಟ್ಟು ಈ ರೀತಿ ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಪ್ಪು ಇದು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ, ನೆನೆ ಹಾಕಿಟ್ಟಿದ್ದೆ ನಾನು. ಅದಕ್ಕೊಂದು ಸ್ವಲ್ಪ ಅರಿಶಿನ, ಇಂಗು, ಸಾರಿ, ಎಣ್ಣೆ ಹಾಕಿಬಿಟ್ಟು ಮತ್ತು ಟೊಮೆಟೊ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಳಿನೂ ಇದರೊಳಗೆ ಹಾಕಿಬಿಟ್ಟು ಇದಕ್ಕೆ ಒಂದು 3 ಸೀಟಿ ಕುಗ್ಸ್ಕೊತೀನಿ ನಾ ಇದನ್ನು. ಈ ಹುಳಿಗೆ ಇದ್ದ ಮಸಾಲೆ ಹಾಕಿದರೂ ಬರ್ತದೆ, ಒಂದು ತಾಜಾ ಮಸಾಲೆ ಹುರ್ಕೊಂಡ್ರೆ ತುಂಬ ಚೆನ್ನಾಗಿ ಆಗ್ತದೆ. ನೋಡಿ, ಈ ಮಸಾಲೆಗೆ ಏನೇನು ಹಾಕಿದ್ದೀನಿ ಅಂದರೆ, ಒಂದು ಸಣ್ಣ ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದೇ ಸ್ಪೂನಲ್ಲಿ ಒಂದು ಹವಿದ ತೊಗೊಂಡಿದ್ದೀವಿ, 2 ಜೀರಿಗೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಬ್ಯಾಡಗಿ ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 4 ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು 7-8 ಕಾಳಿನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಇಲ್ಲಿ ಒಂದಿಷ್ಟು ಹಾಲಿಂಗ ತೊಗೊಂಡಿದ್ದೀನಿ. ಇದೆಲ್ಲ ಒಂದು ಡ್ರಾಪ್ ಆಯಿಲ್ನಲ್ಲಿ ಹಾಕಿ ನಾನು ಇದನ್ನೇನು ಮಾಡ್ತೀನಿ, ಚೆನ್ನಾಗಿ ಹುರ್ಕೋತೀನಿ. ಈಗ ಮಸಾಲೆ ಹುರಿದು ಹಾಕಿದ್ದೀನಿ. ಇದು ಏನು ಮಾಡಬೇಕು, ತುಂಬ ಆರಬೇಕಿದು. ಆರಿಂದ ಒಂದು ಸ್ವಲ್ಪ ಇಲ್ಲಿ ನೋಡಿ, ಹಸಿ ಕೊಬ್ಬರಿ ತುಂಡು ಭಾಳ ಹಾಕಬಾರ್ದು, ಭಾಳ ಹಾಕಿದರೆ ಅತಿ ಗಟ್ಟಿಯಾಗಿಬಿಡ್ತದೆ, ಕನ್ಸಿಸ್ಟೆನ್ಸಿ ಹುಳಿದು ಸರಿ ಬರೋಂಗಿಲ್ಲ. ಅದಕ್ಕೀಗ ಹಾಕಿದ್ದೀನಿ ನೋಡಿ ಇಲ್ಲಿ. ಇದ್ರ ಜೊತೆ ಇದನ್ನು ಆರಿಸ್ಬಿಟ್ಟಿಂದ ಈ ಮಸಾಲೆ ಮತ್ತು ಈ ಇದು ಕೊಬ್ಬರಿ ತುಂಡು ಕೂಡ ನುಣ್ಣಗೆ ಏನು ಮಾಡ್ತೀನಿ, ರುಬ್ಕೋತಾ ಇದ್ದೀನಿ. ನೋಡಿ, ಬೇಳೆ ಬೆಂದಿದೆ. ಅದನ್ನು ತೆಗೆದ್ಬಿಟ್ಟು ನಾನು ಏನು ಮಾಡ್ತೀನಿ, ಸಣ್ಣ ಕುಕ್ಕರಿಗೆ ಹಾಕ್ಕೊಂಡ್ಬಿಟ್ಟು ಅದರೊಳಗೆ ಕುಂಬಳಕಾಯಿ ಹೋಳುಗಳನ್ನ ಹೆಚ್ಚಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಕುಂಬಳಕಾಯಿ ಹೋಳು ನೀವು ಕುಕ್ಕರ್ನಲ್ಲಿ ಸಿಟಿ ಹೊಡಿಸಿದ್ರೆ ತುಂಬ ಬೆಂದು ಹೋಗ್ತದೆ, ಅದು ರಾಡಿ ಆಗಿಬಿಡ್ತದೆ, ಹೋಳು ಅಂತ ಗೊತ್ತೇ ಆಗೋದಿಲ್ಲ ಅದು. ಈಗ ಏನು ಮಾಡ್ತೀನಿ, ಇದಕ್ಕೆ ರುಬ್ಬಿದ ಮಸಾಲೆ ಹಾಕೀನಿ. ಹಾಕಿಬಿಟ್ಟು ಒಂದು ಸ್ವಲ್ಪ ಬೆಲ್ಲ, ಉಪ್ಪನ್ನು ಹಾಕಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕ್ತೀನಿ. ಹಾಕಿಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕಿ ಇದು ಕುದಿಬೇಕು. ಒಂದು ಸ್ವಲ್ಪ ಕುದ್ದಿಂದ ಇದಕ್ಕೊಂದು ಒಳ್ಳೆಯದು ಇಂಗಿನ ಒಗ್ಗರಣೆ ಕೊಡೋಣ. ಈಗ ನೋಡಿ, ಬೆಂದ ಬೇಳೆ, ರುಬ್ಬಿದ ಮಸಾಲೆ ಮತ್ತು ಕುಂಬಳಕಾಯಿ ಹೋಳುಗಳನ್ನು ಇದರಲ್ಲಿ ಹಾಕಿ, ಹುಣಸೆ ಹುಳಿ ಅಂತೂ ರುಬ್ಬು ಮುಂದೆ ಹಾಕಿದ್ದೆ. ಸ್ವಲ್ಪ ಉಪ್ಪು ಬೆಲ್ಲ ಹಾಕಿ, ಒಂಚೂರು ಕರಿಬೇವು ಹಾಕಿ, ಕೊತ್ತಂಬರಿ ಹಾಕಿ ಈಗ ಕುದಿಸ್ತಾ ಇದ್ದೀನಿ. ಇದಕ್ಕೊಂದು ಒಳ್ಳೆಯ ಒಗ್ಗರಣೆನೂ ಕೊಡ್ತಾಯಿದ್ದೀನಿ ಈಗ. ಇದು ನೋಡಿ, ನನ್ನ ಹತ್ರ ಒಂದು ಚಿಕ್ಕದಾದ ಬುಟ್ಟೆ ತಂದಿದ್ದೀನಿ, ತುಂಬ ಚೆನ್ನಾಗಿದೆ ಒಗ್ಗರಣೆ ಹಾಕಲಿಕ್ಕೆ. ಇದರಲ್ಲಿ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಒಣಮೆಣಸಿನ್ಕಾಯಿ, ಇಂಗು, ಒಂದು ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಒಗ್ಗರಣೆ ಮಾಡಿ ಆ ಹುಳಿಗೆ ಏನು ಮಾಡ್ತೀನಿ ನಾನೀಗ ಕೊಡ್ತಾಯಿದ್ದೀನಿ ಇದನ್ನು. ನೋಡಿ, ಈಗ ಚಟ ಚಟ ಅಂದಿವೆ, ಒಗ್ಗರಣೆ ರೆಡಿಯಾಗಿದೆ. ಇದನ್ನು ಏನು ಮಾಡ್ತೀನಿ, ಈಗ ಹುಳಿಗೆ ಹಾಕ್ತಾಯಿದ್ದೀನಿ. ನೋಡಿ, ಒಗ್ಗರಣೆ ಹಾಕ್ತಾಯಿದ್ದೀನಿ.
ಕುಂಬಳಕಾಯಿ ಹುಳಿ ದೇವಸ್ಥಾನ ಶೈಲಿಯಲ್ಲಿ ರೆಡಿ ಆಯಿತು ನೋಡಿ. ಇದು ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ನೀರು ಬೇಕಾದ್ರೆ ನೀರು ಇಟ್ಕೊಳ್ಳಿ, ಗಟ್ಟಿ ಬೇಕಾದ್ರೆ ಇನ್ನೂ ಸ್ವಲ್ಪ ಕುದಿಸ್ರಿ, ಅದಕ್ಕೇನೂ ಅಡ್ಡಿ ಇಲ್ಲ ನೋಡಿ.